ಯೋಗೇಶ್ ಮಾಸ್ಟರ್ ಅಂತ ಬಂದಾಗಲೂ ಕೂಡ ಡುಂಡಿ ಪುಸ್ತಕ ಅನ್ನುವಂಥದ್ದು ಎಲ್ರಿಗೂ ಕೂಡ ಪಟ್ ಅಂತ ನೆನಪಾಗತ್ತೆ. ಆ ಒಂದು ಪುಸ್ತಕ ಬರೆಯುವ ಮುನ್ನ ನಿಮ್ಮ ಮನಸ್ಥಿತಿ ಹೇಗಿತ್ತು, ಬರೆದ ನಂತರ ಹೇಗಿತ್ತು, ಅದ್ರ ಬಗ್ಗೆ ಸ್ವಲ್ಪ ವಿವರಣೆಯಾಗಿ ಗೊತ್ತಾಗಬಹುದಾ ಅಂತ.
ಡುಂಡಿ ನನಗೆ, ನಾನು ಮುಂಚೆನೇ ಹೇಳಿದಾಗೆ ನಾನು ಸಣ್ಣ ವಯಸ್ಸಿನಿಂದ ಪುರಾಣಗಳ ಜೊತೆಯಲ್ಲಿ ಬೆಳೆದವನು, ಪುರಾಣಗಳ ಕಥೆಗಳನ್ನು ಕೇಳ್ಕೊಂಡು ಬೆಳೆದವನು, ಮತ್ತು ಆಧ್ಯಾತ್ಮಿಕ ಚಿಂತನೆಗಳು ಇವೆಲ್ಲವನ್ನ ನೋಡ್ಕೊಂಡು ಬಂದವನು. ಪ್ರತಿ ಹಂತಗಳಲ್ಲೂ ಪ್ರತಿ ಕಾಲಘಟ್ಟಗಳಲ್ಲಿಯೂ ನಾನು ಗಮನಿಸ್ತಾ ಇದ್ದಿದ್ದೇನು ಅಂತಂದರೆ, ನಾಮದೇವ, ಜ್ಞಾನೇಶ್ವರ, ಬಸವೇಶ್ವರ ಇವರೆಲ್ಲರೂ ಕೂಡ, ಯೇಸು ಕ್ರಿಸ್ತ, ಮೊಹಮ್ಮದ್ ಪೈಗಂಬರ್ ಇವರೆಲ್ಲರೂ ಏನು ಮಾಡ್ತಾ ಇದ್ರು ಅಂದರೆ, ದೇವರ ವಿಷಯಗಳು ಬಂದಾಗ ಅವರದೇ ಆದಂತಹ ರೀತಿಯಲ್ಲಿ ದೇವರನ್ನ ವಿವರಿಸ್ತಾ ಇದ್ರು, ದೇವರ ಸ್ವರೂಪಗಳನ್ನು ವಿವರಿಸ್ತಾ ಇದ್ರು, ದೇವರು ಅಂದ್ರೆ ಹೇಗಿರ್ತಾನೆ ಅನ್ನೋದನ್ನ ವಿವರಿಸ್ತಾ ಇದ್ರು, ದೇವರ ಜೊತೆಗೆ ಅವರ ಸಂಬಂಧಗಳು ಹೇಗಿರ್ತವೆ ಅಂತ ಅಂದ್ಬಿಟ್ಟು ವಿವರಿಸ್ತಾ ಹೋಗ್ತಾ ಇದ್ರು. ಅಫ್ಕೋರ್ಸ್ ನನಗೆ ಸಣ್ಣ ವಯಸ್ಸಿನಿಂದ ಹರಿಕತೆಗಳನ್ನ ಕೇಳ್ಕೊಂಡು ಬೆಳೆದವನು ನಾನು. ಹರಿಕತೆ ಮತ್ತೆ ಎಲ್ಲ ಭಕ್ತಿ ಪ್ರಧಾನವಾದಂತಹ ಚಿತ್ರಗಳು, ಓಹಿಲೇಶ್ವರ ಅಂತೆ, ಆದರ್ಶ ಸತಿ ಅಂತೆ, ಸತ್ಯ ಹರಿಶ್ಚಂದ್ರ ಅಂತೆ, ಎಲ್ಲ ಈ ಥರ ಸಿನಿಮಾಗಳನ್ನ ನೋಡ್ಕೊಂಡು ಬರ್ತಾ ಇದ್ದೆ. ಇದನ್ನೆಲ್ಲ ನೋಡ್ತಾ ಇದ್ದಾಗ ನನಗೆ ಒಂದು ಅನ್ನಿಸ್ತಾ ಇದ್ದಿದ್ದು ಏನು ಅಂತಂದ್ರೆ, ಇವರು ಎಲ್ಲರೂ ಕೂಡ ತುಂಬಾ ಸರ್ಫೇಸ್ ಲೆವೆಲ್ನಲ್ಲಿ, ಅಂದ್ರೆ ಹೊರಗಿನ ಸ್ಥೂಲ ಸ್ವರೂಪದಲ್ಲಿ ಮಾತ್ರ ಗ್ರಹಿಸ್ತಾ ಇದ್ದಾರೆ ಕಥೆಯನ್ನ. ಸೂಕ್ಷ್ಮವಾಗಿ ನೋಡಿದರೆ ಕಥೆಗಳ ಆಂತರ್ಯ ಇನ್ನೂ ಬೇರೆ ಏನನ್ನೋ ಹೇಳೋದಕ್ಕೆ ಸಾಧ್ಯ ಇದೆ ಅಂತ. ಆವಾಗ ನನಗೆ ಗೊತ್ತಾಗಿದ್ದೇನು ಅಂತಂದ್ರೆ, ಈ ರಾಮಕೃಷ್ಣ ಆಶ್ರಮದಲ್ಲಿ ಮತ್ತೆ ಸಿದ್ಧಾಶ್ರಮದಲ್ಲಿ ಮಾಡುವಂತಹ ಪ್ರವಚನಗಳನ್ನೆಲ್ಲ ಕೇಳ್ತಾ ಇದ್ದಾಗ ಈ ಪುರಾಣಗಳಲ್ಲಿರುವ ಒಗಟುಗಳನ್ನು ಬಿಡಿಸೋರು. ಪುರಾಣ ಈಗ ರಾಮಕೃಷ್ಣ ಪರಮಹಂಸರು ಅವ್ರೇನು ಮಾಡೋರು ಅಂತಂದರೆ, ಅವರ ಇದು ಕಾಲು ರಾಧಾಕೃಷ್ಣನ ದೇವಸ್ಥಾನದಲ್ಲಿ, ಅದು ಟೆಂಪಲ್ ಕಾಂಪ್ಲೆಕ್ಸ್, ಅದು ಕಾಳಿಕಾದೇವಿ ದಕ್ಷಿಣೇಶ್ವರ ಇದೆಯಲ್ಲ, ಅಲ್ಲಿ ರಾಧಾಕೃಷ್ಣನ ಕೃಷ್ಣದ ಕಾಲು ಮುರಿದೋಗುತ್ತೆ. ಆಗ ಭಿನ್ನ ಆಗಿರೋ ವಿಗ್ರಹನ ಪೂಜೆ ಮಾಡಬಾರ್ದು, ಅದನ್ನು ವಿಸರ್ಜನೆ ಮಾಡಬೇಕು, ಬೇರೆ ಇದನ್ನು ತರಬೇಕು ಅಂತ. ಆಗ ಪ್ರಧಾನ ಪುರೋಹಿತರಾಗಿರುವಂಥ ಇವ್ರನ್ನ ಕೇಳ್ತಾರೆ, ಯಾರನ್ನ, ರಾಮಕೃಷ್ಣನ, ರಾಣಿ ರಾಸಾಮಣಿ ದೇಗುಲಗಳ ಒಡತಿ. ಇವ್ರು ಕೇಳ್ತಾರೆ. ಆಗ ಇವ್ರು ಕೇಳ್ತಾರೆ ಏನಂತ, ರಾಣಿ ರಾಸಾಮಣಿಯ ಅಳಿಯನ ಕಾಲು ಮುರಿದು ಹೋದ್ರೆ ಅವರು ಅಳಿಯನ ವಿಸರ್ಜಿಸಿ ಹೊಸ ಅಳಿಯನ್ನ ತರ್ತಾರ ಅಂತ. ಅಂದ್ರೆ ರಾಮಕೃಷ್ಣ ಪರಮಹಂಸ ತಮ್ಮ ಸಂಬಂಧವನ್ನ ದೇವರ ಜೊತೆ ಹೆಂಗಿಟ್ಟುಕೊಂಡಿದ್ರು ಅಂದ್ರೆ ದೇವರನ್ನು ನೋಡುವ ಬಗೆ ಹೇಗೆ ಅಂತ.
ಹೋಲಿಕೆ.
ಈ ದಾರ್ಶನಿಕರು ಮತ್ತೆ ಈ ಭಕ್ತಿ ಚಳುವಳಿಯ ರೂವಾರಿಗಳು, ಶರಣರು, ಸಂತರು, ದಾಸರು ಎಲ್ಲರನ್ನೂ ನೋಡಿ ಇವರು ದೇವರನ್ನು ನೋಡುವ ಬಗೆಯೇ ಒಂದು ಬಗೆ ಬೇರೆಯಾಗಿತ್ತು. ಈ ಸಮಯದಲ್ಲಿ ನಾನು ನನಗೆ ತುಂಬ ಪ್ರಿಯವಾದದ್ದು ಗಣಪತಿ. ಅದು ಈ ಗಣಪತಿ ಮುಖ ಹೇಗೆ ಬಂತು? Of course it is a symbolic, ಸಾಂಕೇತಿಕವಾಗಿರೋದು. ಇದೊಂದು ಮೆಟಾಫರ್. ಈ ಮೆಟಾಫರ್ ಏನಿರಬಹುದು? ಈ ಪುರಾಣ ಅನ್ನುವ ರೂಪಕದ ಒಗಟನ್ನು ಹೇಗೆ ನಾನು ಬಿಡಿಸಬಹುದು ಅಂತಂದ್ಬಿಟ್ಟು ನನ್ನ ಆಂಥ್ರಪಾಲಜಿಕಲ್ ಮತ್ತು ಕಲ್ಚರ್ ಹಿಸ್ಟ್ರಿ ಇದನ್ನೆಲ್ಲ ಓದುತ್ತಾ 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 ಈ ಮೆಟಾಫರ್ನ ನಾನು ಕಂಡುಕೊಂಡೆ. ಒಂದು ಸಾಮಾನ್ಯವಾಗಿ ಒಂದು ಒಬ್ಬರು ಪುರೋಹಿತರು, ಒಂದು ಪುರೋಹಿತರಲ್ಲ, ಹರಿಕತೆ ವಿದ್ವಾಂಸರು ಒಂದು ಮಾತಾಡ್ತಾ ಮಾತಾಡ್ತಾ ಹೇಳಿದರು ದರ್ಶನ್, ತುಂಬ ಚೆನ್ನಾಗಿ ಹೇಳಿದರು. ಏನಂತಂದ್ರೆ, ಆಂಜನೇಯ ಸಂಜೀವನಿ ಪರ್ವತ ತಂದುಬಿಟ್ಟ ಅಂತಂದ್ರೆ ಅವನು ಪರ್ವತವನ್ನ ಕೆಳಗಡೆಯಿಂದ ಕಡಿದು ಅದನ್ನ ಹಿಂಗೆ ಇಟ್ಟುಕೊಂಡು ಹಿಂಗೆ ಬರ್ತಾನ. ಆದ್ರೂ ಈಗ ನಮ್ಮ ಆರ್ಟಿಸ್ಟ್ಗಳೆಲ್ಲ ಚೆನ್ನಾಗಿ ಬಿಡಿಸ್ಬಿಟ್ಟಿದ್ದಾರೆ. ಹ್ಮ್ ಅಲ್ಲಿ ಆ ದೇವಸ್ಥಾನ ಬರೆದು ಬಿಟ್ಟಿದ್ದಾರೆ, ಇದು ಬೆಟ್ಟ ಬರೆದು ಬಿಡ್ತಾರೆ, ಆಮೇಲೆ ಆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ, ಅದ್ರ ಮೇಲೆ ಒಂದು ಫ್ಲಾಗ್ ಹಾರಿಸ್ಬಿಡ್ತಾರೆ.
ಫ್ಲಾಗ್ ಹಾರ್ತಾ ಇರುತ್ತೆ.
ಹಿಂಗೆ ತಮಗೆ ಏನು ಬೇಕೋ ಅದನ್ನೆಲ್ಲನೂ ಇಡ್ತಾ ಹೊಟ್ಟೋಗ್ತಾನೆ ಕಲಾವಿದನ ಕಲ್ಪನೆಯಲ್ಲಿ. ಅವನು ಏನ್ ಮಾಡಿರ್ಬೋದು, ನಿಜವಾಗಿ ಏನ್ ಮಾಡಿರ್ಬೋದು ಅಂತ ಕೇಳ್ತಾರೆ ನಮಗೆ. ನಾವೆಲ್ಲರೂ ಅವನು ಏನ್ ಮಾಡಿರ್ಬೋದು ಏನ್ ಮಾಡಿರ್ಬೋದು ಗೊತ್ತಾಗ್ಲೇ ಇಲ್ಲ. ಅವ್ರು ಹೇಳಿದ್ರು, ನಿಮ್ಮಮ್ಮ ಅಂಗಡಿಗೆ ಹೋಗಿರ್ತಾಳೆ, ನಿಮ್ಮಮ್ಮ ಅಂಗಡಿಗೆ ಹೋಗ್ಬಿಟ್ಟು ವಸ್ತುಗಳನ್ನ ತರಬೇಕಾಗಿರುತ್ತೆ, ಅವಳು ಏನೋ ಒಂದು ನಾಲ್ಕು ವಸ್ತು ತರ್ತಾಳೆ ಅಂತ ನಿಮ್ಮಪ್ಪ ಅನ್ಕೊಂಡಿರ್ತಾರೆ. ಆದ್ರೂ ಎಷ್ಟೊಂದು ಬ್ಯಾಗ್ ಬ್ಯಾಗ್ಗಳಲ್ಲಿ ತಂದಾಗ ನಿಮ್ಮಪ್ಪ ಏನಂತಾರೆ, ಏನೇ ಒಂದು ನಾಲ್ಕು ಸಾಮಾನು ತರ್ತೀಯ ಅಂತ ಅನ್ಕೊಂಡ್ರೆ ಇಡೀ ಮಾರ್ಕೆಟ್ನೇ ತಂದು ಬಿಟ್ಟಿದ್ಯಲ್ಲ ಅಂತ. ನಿಮ್ಮಮ್ಮ ಮಾರ್ಕೆಟ್ನೇ ಎತ್ಕೊಂಡು ಕತ್ತರಿಸಿ ಮೇಲಿಟ್ಕೊಂಡು ಹಿಂಗೆ ಬಂದಿದ್ಲ, ಅವಳು ಎಲ್ಲ ತುಂಬ ವಸ್ತುಗಳನ್ನ ತಂದಿದ್ಲು. ಹನುಮಂತ ತಂದವನು ಅವನು ಏನೋ ಒಂದು ಬೇಕಾಗಿತ್ತು, ಅದನ್ನ ಇವರು ಗುರುತಿಸೋದಕ್ಕೆ ಹೇಳಿದ್ರು, ನೋಡಪ್ಪ ಹಿಂಗಿರ್ತದೆ ಹಂಗಿರ್ತದೆ, ಯಾಕೆಂದ್ರೆ ಅವನಿಗೆ ಗೊತ್ತಾಗೋದಿಲ್ಲ ಅಂತ. ಅವನಿಗೆ ಹೋದ್ರೆ ಅಲ್ಲಿ ಕನ್ಫ್ಯೂಷನ್ ಆಯಿತು, ಎಷ್ಟೊಂದಿದೆ ಆ ಥರದ್ದು, ಅವರು ಹೇಳುವಂಥ ಹೋಲಿಕೆ ಎಷ್ಟೊಂದಿದೆ, ಯಾವುದಕ್ಕೂ ಇರಲಿ ಅಂತ ಹೇಳಿ ಆ ಸಂಜೀವಿನಿ ಪರ್ವತದಲ್ಲಿರುವಂತಹ ಎಲ್ಲ ಗಿಡ ಮೂಲಿಕೆಗಳನ್ನೆಲ್ಲನೂ ತಗೊಂಬಂದ್ಬಿಟ್ಟ ತಗೊಂಬಂದ್ಬಿಟ್ಟು ಎಲ್ಲ ಸ್ಯಾಂಪಲ್ಗಳನ್ನ ತಂದುಬಿಟ್ಟಿದ್ದಾನೆ. ಯಾಕೆಂದ್ರೆ ಯಾವ್ದು ಬೇಕೋ ಅದನ್ನು ಅವ್ರು ತಗೊಳ್ಳಿ ಅಂತ ಹೇಳಿ ಅವ್ರು ತಂದುಬಿಟ್ಟಾಗ ಅವರು ಹೇಳ್ತಾರೆ, ಏನೋ ಹನುಮಂತ ಒಂದು ಕಡ್ಡಿ ಹೇಳಿದಕ್ಕೆ ಇಡೀ ಸಂಜೀವಿನಿ ಪರ್ವತವನ್ನೇ ತಂದೆ, ಸಂಜೀವಿನಿ ಪರ್ವತದಲ್ಲಿರುವ ಎಲ್ಲ ಗಿಡಮೂಲಿಕೆಗಳನ್ನ ತಂದುಬಿಟ್ಟಿದೆ. This is what metaphor.